ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ sridevi aparajita ಗ್ರೂಪ್ನಲ್ಲಿ ಒಂದೆರಡು ಮೂರು ಕಮೆಂಟ್ ಮಾಡಿದರೆ ಇವತ್ತು ಯಾರು ಕಮೆಂಟ್ ಮಾಡಲು ಬಯಸ್ತೀರಾ ಗ್ರೂಪ್ನಲ್ಲಿ ಮಾಡಬೇಡಿ, ಬದಲಿಗೆ ಅದರಲ್ಲಿ ಡಿಲೀಟ್ ಆಗ್ತಾವೆ. ನಾನು ನೋಡದೇ ಇದ್ದರೆ ನಾನು ಯಾವಾಗಲೂ ಕೂಡ ಅದನ್ನೇನು ಹೆಚ್ಚು ವೀಕ್ಷಿಸ್ತಾ ಇರೋದಿಲ್ಲ, ಸಮಯ ಇರೋದಿಲ್ಲ. ಹಾಗಾಗಿ ನೀವು ವಿಡಿಯೋಗಳೇನಿರ್ತಾವೆ ಅಲ್ಲಿ ವೀಕ್ಷಣೆ ಮಾಡಿದ ನಂತರ ಕಮೆಂಟ್ ಸೆಕ್ಷನ್ ಇರುತ್ತೆ, ನೀವು ಅಲ್ಲಿ ಹಾಕ್ಬೋದು. ಸಮಯ ಸಿಕ್ಕಾಗ ನಾನು ನೋಡ್ತೇನೆ, ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಮಾಡ್ತೇನೆ. ಜೊತೆಗೆ ಈ ದಿನ ಭಾನುವಾರ ಇದೆ, ಆ ಕಾರಣದಿಂದ ಈ ವಿಷಯಗಳನ್ನು ತಗೋತಾ ಇದ್ದೇನೆ. ಇಲ್ಲಿ ಕೇಳಿರ್ತಕ್ಕಂಥದ್ದು ಅವ್ರ ಹೆಸರಿಲ್ಲ, ಬದಲಿಗೆ ಫೋನ್ ನಂಬರ್ ಮಾತ್ರ ಇದೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದರೆ, ಕನಸಿನಲ್ಲಿ ಬೆಳಗಿನ ಜಾವ ಶತ್ರುಗಳು ಹಂದಿ ತಲೆ ಬುರುಡೆ ಏನೋ ಒಂದು ಕಾರ್ಯ ನಡೆಸಿ ಜಮೀನಲ್ಲಿ ತಂದು ಹಾಕಿದ್ದಾರೆ. ಕನಸು ಬಿದ್ದಿರ್ತಕ್ಕಂಥ ವಿಷಯ ಇದು ಅನ್ನುವ ಹಾಗೆ ಕನಸಿನಲ್ಲಿ ಕಂಡ್ರೆ ಪರಿಹಾರ ತಿಳಿಸಿ ಮೇಡಮ್. ತಡೆ ಹೊಡೆಸಿದರೆ ಹೋಗುತ್ತಾ, ಇಲ್ಲ ದೈವ ನಂಬಿದರೆ ಸಾಕ? ಶತ್ರುಗಳು ಈ ರೀತಿ ಮಾಡಿದರೆ ಅವರಿಗೆ ಯಾವ ರೀತಿ ಕರ್ಮ ರಿಟರ್ನ್ ಹೊಡೆಯುತ್ತೆ ತಿಳಿಸ್ಕೊಡಿ. ಹಾನಿ ಒಳಗಾದ ವ್ಯಕ್ತಿಗೆ ಏನು ತೊಂದರೆ ಆಗುತ್ತದೆ, ಇದ್ರ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಗಮನಿಸಗಂಥ ವಿಷಯ, ಕನಸಿನಲ್ಲಿ ಬೆಳಗಿನ ಜಾವ ಸ್ವಪ್ನಗಳು ಬರ್ತಾವೆ ಅಂದರೆ ಅವು ತಾಂತ್ರಿಕ ಕಾರ್ಯಾದಿಗಳು ಅವಶ್ಯವಾಗಿ ಆಗಿರ್ತವೆ. ಅದು ನಿಮಗೆ ತಾಂತ್ರಿಕ ಕಾರ್ಯ ಆಗಿಲ್ಲ, ಇದು ಪ್ರಥಮ ಹಂತದಲ್ಲಿ ಆಗ್ತಾ ಇದೆ ಅಂದಾಗ ಮಾತ್ರ ಬೆಳಗಿನ ಜಾವದ ಸ್ವಪ್ನಗಳು ಸತ್ಯ. ಆದರೆ ತಾಂತ್ರಿಕ ಕಾರ್ಯ ಹಲವಾರು ವರ್ಷಗಳಿಂದ ಮನುಷ್ಯನಿಗೆ ಆಗ್ಬಿಟ್ಟಿದೆ. ಆ ಮನುಷ್ಯ ಸ್ವಯಂ ನಿಯಂತ್ರಣದಲ್ಲಿಲ್ಲ. ಅನ್ಯ ಜೀವಾತ್ಮಗಳು ಏನು ದೇಹದಲ್ಲಿ ಸೇರ್ಕೊಂಡಿರ್ತಾವೆ, ನೆಗೆಟಿವಿಟಿ ಆತ್ಮಗಳು ಜೀವಾತ್ಮಗಳು ಸೇರ್ಕೊಂಡಿರ್ತಾವೆ, ಅವುಗಳೇ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ಅವೇ ಮಾತನಾಡ್ತಕ್ಕಂಥದ್ದು, ಅವೇ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು. ಹೀಗಿದ್ದಾಗ ನೀವು ಮುಂಜಾನೆಯಲ್ಲಿ ಬೆಳಗ್ಗೆ ಬೀಳ್ತಕ್ಕಂಥ ಸ್ವಪ್ನಗಳು ಸತ್ಯವಾಗಿರ್ತಾವೆ ಅಂತ ನಿಮ್ಗೇನು ನಂಬಿಕೆ ಇರುತ್ತೆ ಮತ್ತು ಅದ್ರ ಬಗ್ಗೆ ತಿಳಿದಿರುತ್ತೆ, ಆ ಆಚರಣೆ ಸತ್ಯ ಅಲ್ಲ. ಹಾಗಾಗಿ ತಾಂತ್ರಿಕ ಕಾರ್ಯಗಳು ನಿಮ್ಮ ಮೇಲೆ ಪುನಃ ಪುನಃ ಜರುಗ್ತಾ ಇದ್ರೆ ಅದು ಘಟನೆಗಳು ನಡೀತಕ್ಕಂಥ ಸೂಚನೆ ಸಾಧ್ಯತೆ ಇರುತ್ತೆ ದೈವಿಕ ಆಚರಣೆಗಳನ್ನು ಮಾಡುವ ಕಾರಣದಿಂದ. ಈಗ ನೀವು ಮುಂಚಿತವಾಗಿಯೇ ಇಂಥ ತಾಂತ್ರಿಕ ಕಾರ್ಯಗಳ ಒಳಪಟ್ಟಿದ್ರೆ, ದೇಹದಲ್ಲಿ ಬಾಧೆಗಳಿದ್ರೆ, ಆತ್ಮದ ಹಾವಳಿ ಇದ್ರೆ, ಆ ಸಂದರ್ಭದಲ್ಲಿ ಈ ಒಂದು ಕನಸು ಇತ್ಯಾದಿ ಬಿದ್ದಿದ್ರೆ ಇದರಲ್ಲಿ 50% ಸುಳ್ಳಿರ್ತಕ್ಕಂಥ ಸಾಧ್ಯತೆ ಇದೆ. ಯಾಕೆಂದ್ರೆ ಯಾವ ಜೀವಾತ್ಮಗಳು ಮನುಷ್ಯನನ್ನ ಡೈವರ್ಟ್ ಮಾಡ್ತಕ್ಕಂಥದ್ದು, ಹೆದರಿಸ್ತಕ್ಕಂಥದ್ದು, ಭಯ ಪಡಿಸ್ತಕ್ಕಂಥದ್ದು ಇದರಲ್ಲಿ ಕೆಲಸ ಸಾಧನೆಯನ್ನು ಮಾಡ್ತಾ, ಬದಲಿಗೆ ಎದುರಿಗೆ ಬಂದು ಹೊಡೆಯೋದಿಲ್ಲ ಅಥವಾ ಬೈಯೋದಿಲ್ಲ ಅಥವಾ ಇನ್ಯಾವುದೇ ರೀತಿಯಾಗಿ ಹಾನಿ ಮಾಡೋದಿಲ್ಲ. ಬರೋದು ಮಿದುಳಿನ ಈ ಸಂಕಲ್ಪಗಳೇನಿದೆ ಆ ಸಂಕಲ್ಪಗಳೊಂದಿಗೆ ಆಟ ಆಡ್ತಕ್ಕಂಥದ್ದು, ಅದರಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಸ್ವಪ್ನ ಬಿದ್ದಂತಹ ಪಕ್ಷದಲ್ಲಿ ನೀವು ಆತ್ಮದ ಹಾವಳಿಗೆ ತುತ್ತಾಗಿದ್ದೀರೋ ಇಲ್ವೋ ಅನ್ನೋದನ್ನು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಈ ರೀತಿಗೆ ಕಾರ್ಯ ಆಗಿಲ್ಲ ಅಂತಲೂ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಆ ರೀತಿಯಾಗಿ ಕಂಡು ಬಂದಂತಹ ಪಕ್ಷದಲ್ಲಿ ಆಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ನಿಮ್ಮ ಕುಟುಂಬದ ಸಮಸ್ಯೆಗೆ ಅನುಗುಣವಾಗಿ ನೀವೇ ತೀರ್ಮಾನ ಮಾಡಬೇಕು.
ನಂತರದಲ್ಲಿ ಜಮೀನಲ್ಲಿ ತಂದಾಕ್ತಾರೆ. ಈ ರೀತಿಯಾದಂತಹ ಒಂದು ಗುಣಲಕ್ಷಣ ಇರುತ್ತೆ. ಯಾಕೆಂದರೆ ಇದ್ರ ಬಗ್ಗೆ ನೀವು ತಿಳಿದಿರ್ತೀರ. ಅದೇ ವಿಚಾರಗಳನ್ನು ಆ ರೀತಿಯಾಗಿ ಸಂಕಲ್ಪಗಳ ಮೂಲಕ ನಿಮಗೆ ಗೋಚರವನ್ನು ಮಾಡ್ತಾ ಇರ್ತಾರೆ. ಅದು ಯಾವ ಟೈಮಲ್ಲಿ ನೀವು ಪ್ರತಿದಿನ ಬೆಳಗ್ಗಿನ ಜಾವ 3:30 4 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ತಕ್ಕಂಥವರಿದ್ದರೆ ಆ ದಿನ ನಿಮಗೆ ಏಳಲಿಕ್ಕಾಗಲಿಲ್ಲ, ಆಗ ಸ್ವಪ್ನ ಬಿದ್ದಿದ್ರೆ ಆಗ ಲಕ್ಷಣ ಬೇರೆ. ಇಲ್ಲ ನೀವು ಪ್ರತಿದಿನ ಹೇಳ್ತಾನೆ ಇಲ್ಲ, ಬೆಳಗಿನ ಜಾವ ಈ ರೀತಿ ಸ್ವಪ್ನ ಬಿದ್ದಿದೆ, ಅದು ಸುಳ್ಳಿರುತ್ತೆ. ಅದನ್ನು ಗಮನಿಸಿ. ಆತ್ಮದ ಹಾವಳಿ ಇರೋ ಕಾರಣದಿಂದ ಈ ರೀತಿಯಾಗಿ ಬುದ್ಧಿಯನ್ನು ತಿರುಗಿಸ್ತಕ್ಕಂಥ ಆಚರಣೆಗಳಿರುತ್ತೆ. ಈ ಥರ ಕಾರ್ಯ ಮಾಡೋದಿಲ್ಲ ಅಂತಲ್ಲ, ಇದೆಲ್ಲ ಮಾಡ್ತಾರೆ. ಆದರೆ ಅದು ನಿಮ್ಮ ಜೊತೆನೇ ನಡೆದಿರುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇರೋದಿಲ್ಲ. ಇದಕ್ಕೆ ತಡೆ ಓಡಿಸಿದ್ರೆ ಸಾಕಾಗುತ್ತಾ? ಆ ರೀತಿಯಾಗಿದೆ. ಕೇವಲ ತಡೆ ಓಡಿಸ್ತಕ್ಕಂಥದ್ದು ಮಾತ್ರ ಅಲ್ಲ, ಅವ್ರ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ತಡೆ ಓಡಿಸಿದ್ರೆ ಏನಾಗುತ್ತೆ ಎಂತಾಗುತ್ತೆ ಅದು ವಿಡಿಯೋ ಮಾಡಿದ್ದೇನೆ, ನೋಡ್ಬೇಕು. ಅದೆಲ್ಲ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನು ಪರಿಹಾರ ಆಗುತ್ತೆ ಏನು ಪರಿಹಾರ ಆಗೋದಿಲ್ಲ ಅಂತ. ತಡೆ ಓಡಿಸಿದ್ರೆ ಅದು ಆ ಸಮಯಕ್ಕೆ ಮಾತ್ರ ಕರೆಕ್ಟಾಗಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅದು ಪರಿಹಾರ ಆಗುತ್ತೆ. ಇಲ್ಲ ಅದೇ ರೀತಿಯಾದಂಥ ಕಾರ್ಯಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಹೋಗಿ ತಡೆ ಓಡಿಸಿದ್ರೆ ಅದು 25% ಸರಿ ಹೋಗಿ 75% ಹಾನಿಗಳಾಗ್ತವೆ. ಅದ್ರ ಬಗ್ಗೆ ವಿವರವಾದಂಥ ವಿಡಿಯೋ ಇದೆ ನೋಡಿ. ದೈವ ನಂಬಿದ್ರೆ ಸಾಕಾ? ಶತ್ರುಗಳು ಆ ರೀತಿ ಮಾಡಿದ್ರೆ ಅವರಿಗೆ ಯಾವ ರೀತಿ ಕರ್ಮ ರಿಟರ್ನ್ ಹೊಡೆಯುತ್ತೆ, ಇದ್ರ ಬಗ್ಗೆ ಕೂಡ ತಂತ್ರಮಂತ್ರ ಮಾಡಿದ್ರೆ ಅವರಿಗೆ ಯಾವ ರೀತಿ ಲೆಕ್ಕಾಚಾರ ಆಗುತ್ತೆ, ಅವ್ರ ಕುಟುಂಬ ವರ್ಗ ಹೇಗಿರುತ್ತೆ, ಇದೆಲ್ಲ ಕೂಡ ವಿವರವಾಗಿ ಸಾಕಷ್ಟು ವಿಡಿಯೋಗಳೆಲ್ಲ ಇದ್ದೇ ಇದೆ. ನೀವು ದೇವ್ರ ನಂಬಿದ್ರೆ ಸಾಕಾಗೋದಿಲ್ಲ. ನಿಮ್ಮ ಕರ್ಮಗಳು ಅಶುದ್ಧವಾಗಿರೋ ಕಾರಣದಿಂದಲೇ ಇಂಥ ಘಟನೆಗಳು ನಡೀತಾ ಇರ್ತವೆ. ಅಥವಾ ನೀವು ಈ ಜನ್ಮದಲ್ಲಿ ಸಕಾರಾತ್ಮಕವಾಗಿದ್ದರೆ ಹೊಟ್ಟೆ ಕಿಚ್ಚಿನಿಂದ ಕೂಡ ಮಾಡ್ತಾ ಇರ್ತಾರೆ. ಅದಕ್ಕೆ ಪರಿಹಾರವನ್ನು ಅವಶ್ಯವಾಗಿ ಮಾಡ್ಕೋಬೇಕು. ಪರಿಹಾರ ಮಾಡ್ಕೊಳ್ಳದೆ ಪರಿಹಾರ ಯಾವುದೋ ಲಭ್ಯ ಆಗೋದಿಲ್ಲ. ದೈವವನ್ನು ನಂಬಿದ್ರೆ ಸಾಲದು, ದೈವಿಕ ಆ ಸಂದರ್ಭದಲ್ಲಿ ಆಚರಣೆಗಳನ್ನು ಕೂಡ ಮಾಡ್ತಕ್ಕಂಥದ್ದು ಅಗತ್ಯ ಇದೆ. ನೀವು ಒಳ್ಳೆಯವರು, ದಾರಿಲಿ ಹೋಗ್ತಾ ಇದ್ದಾರೆ, ಎದುರಿಗಿರ್ತಕ್ಕಂಥವ್ರು ಆಟ ಆಡ್ತಕ್ಕಂಥ ಮಕ್ಳೇನು ಮಾಡ್ತಾರೆ, ಬೇಕಂತ ಬಾಲ್ ತೆಗೆದು ಹೊಡಿತಾರೆ. ನಾನು ಒಳ್ಳೆಯವನಪ್ಪ, ಮಕ್ಳಿಗೆ ತೊಂದರೆ ಕೊಡೋದಿಲ್ಲ, ಬೈಯೋದಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ನಾನು ಯಾಕೆ ಬಾಲ್ ತಡಿಬೇಕು ಅಂತಂದರೆ ಅದು ನಿಮ್ಮ ಕಣ್ಣಿಗೆ ಮೂಗಿಗೆ ಕಿವಿಗೆ ಏನಕ್ಕಾರು ಬೀಳುತ್ತೆ, ರಕ್ತ ಬರ್ಸುತ್ತೆ ಅಲ್ವಾ? ಜೋರಾಗಿ ಹೊಡೆದ್ರೆ ಅದರಿಂದ ಒಂದು ತಪ್ಪಿಸ್ಕೋಬೇಕು, ಇಲ್ಲ ಅದನ್ನು ತಡಿತಕ್ಕಂಥ ಕಾರ್ಯವನ್ನು ಮಾಡಬೇಕು. ಹಾಗೆ ಈ ಒಂದು ಆಚರಣೆಯಲ್ಲೂ ಕೂಡ ಅಷ್ಟೆ, ತಾಂತ್ರಿಕ ಕಾರ್ಯ ಇತ್ಯಾದಿಗಳನ್ನು ಮಾಡಿದ್ರೆ ಕೇವಲ ದೇವರನ್ನು ನಂಬಿದ್ರೆ ಸಾಲದು, ಆಚರಣೆಗಳನ್ನು ಮಾಡಬೇಕು. ಏನು ಕರ್ಮಗಳನ್ನು ಮಾಡ್ತೀರಾ ಸಕಾರಾತ್ಮಕವಾಗಿ ಮಾಡಿದ್ರೆ ಅದ್ರ ಫಲ ಕೂಡ ಭಗವಂತನಿಂದ ಅನುಕೂಲವಾಗಿ ಲಭ್ಯ ಆಗುತ್ತೆ. ಅವ್ರಿಗೆ ರಿಟರ್ನ್ ಯಾವಾಗ ಹೊಡೆಯುತ್ತೆ ಅಂದರೆ, ಯಾವಾಗ ಯಾರೇ ಪ್ರಾರ್ಥನೆಯನ್ನು ಮಾಡದಿದ್ರು, ಏನೂ ಮಾಡದಿದ್ರು, ಪರಿಹಾರವನ್ನು ಮಾಡದಿದ್ರು, ಅವರಿಗೆ ಸಮಯ ಅಂತ ಬಂದಾಗ ಅವರು ಎಷ್ಟೆಷ್ಟೋ ಜನ್ಮಗಳನ್ನು ಕಳ್ಕೊಂಡು ಬಂದಿರ್ತಾರೆ, ಪುಣ್ಯನೂ ಇರುತ್ತೆ ಪಾಪನೂ ಇರುತ್ತೆ. ಈ ಥರ ತಾಂತ್ರಿಕ ಕಾರ್ಯವನ್ನು ಮಾಡಲಿಕ್ಕೆ ಹೋಗ್ತಾರೆ ಅಂದರೆ ಅವರು ಒಳ್ಳೆ ಜೀವಗಳಂತೂ ಖಂಡಿತ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಅವರು ಹಿಂದಿನ ಜನ್ಮದಲ್ಲೂ ಕೂಡ ಒಳ್ಳೆ ಆಚರಣೆಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಆಗಿರೋದಿಲ್ಲ. ಕೇವಲ ಕೆಟ್ಟ ಕಾರ್ಯಗಳನ್ನು, ಅಶುದ್ಧ ಕರ್ಮಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥವರೇ ಆಗಿರ್ತಾರೆ. ಅಂಥವರೇ ತಾಂತ್ರಿಕ ಕಾರ್ಯವನ್ನು ಮಾಡಿ ಇನ್ನೊಂದು ಜೀವಕ್ಕೆ ಹಾನಿ ಬಾಧೆಯನ್ನು ಕೊಡ್ತಕ್ಕಂಥದ್ದು. ಒಂದು ವೇಳೆ ಏನಾದರೂ ಲೆಕ್ಕಾಚಾರ ಇದ್ದಂತಹ ಪಕ್ಷದಲ್ಲಿ ಅದು ಮುಕ್ತಾಯ ಆಗುತ್ತೆ. ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇನೆ. ಇಲ್ಲ ಲೆಕ್ಕಾಚಾರ ಇಲ್ಲ, ಆಗಾಮಿ ಕರ್ಮಗಳನ್ನು ಏನಾದ್ರು ರಚನೆ ಮಾಡ್ಕೊಂಡ್ರೆ ಅವ್ರಿಗೆ ಸಮಯ ಬಂದಾಗ ಅವ್ರಿಗೆ ರಿಟರ್ನ್ ಆಗುತ್ತೆ. ನೀವು ಕೇಳೋದು ಬೇಡ, ಇಂಥ ಟೈಮಲ್ಲಿ ಇಂಥ ತಪ್ಪು ಮಾಡಿದರೆ ಇಂಥ ಶಿಕ್ಷೆ ಎಂಬತಕ್ಕಂಥದ್ದು ಆನ್ಲೈನ್ ಏನು ಕಾರ್ಯಾವಳಿಗಳು ನಡೀತಾವೆ ಅದೇ ರೀತಿಯಾಗಿ ಕೂಡ ಈಗ ಅಲ್ಲ, ಮನುಷ್ಯ ಹುಟ್ಟಿದಾಗ್ಲಿಂದ, ಮನುಷ್ಯನ ಸೃಷ್ಟಿಯಾದಾಗ್ಲಿಂದ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ ಇರುತ್ತೆ. ಆ ಸಂದರ್ಭಕ್ಕೆ ಬಂದಾಗ ಅವ್ರಿಗೆ ರಿಟರ್ನ್ ಆಗುತ್ತೆ, ಅವ್ರ ಲೆಕ್ಕಾಚಾರದಂತೆ ಅವರು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಹಾನಿಗೆ ಒಳಗಾದಂಥ ವ್ಯಕ್ತಿಗೆ ಅವ್ರು ಯಾವ್ಯಾವ ಕಾರ್ಯ ಮಾಡಿರ್ತಾರೆ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇದ್ದಂಥ ಪಕ್ಷದಲ್ಲಿ ಆಗ್ತಾವ ಹಾನಿ, ಅದೇನ ತಡೆಗಟ್ಟತಕ್ಕಂಥದ್ದು, ಅದು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಬೇಕು. ಹಾಗೇನೆ ಸುಮ್ಮನೆ ಇದ್ದರೆ ಅದು ಪರಿಹಾರ ಆಗೋದಿಲ್ಲ. ಈಗ ಬಾಲಿನ ಉದಾಹರಣೆ ಏನು ಕೊಟ್ಟೆ ಅದೇ ರೀತಿಯಾಗುತ್ತೆ. ಮತ್ತು ಇನ್ನೊಬ್ಬರು ಜೈ ಹಿಂದ್ ಅಂತ ಹೇಳಿ ಅವರ ಹೆಸರಲ್ಲಿ ಅದೇನು ಬರ್ಕೊಂಡಿದ್ದಾರೆ, ಅವರು ಕೂಡ ಒಂದು ಕಮೆಂಟ್ ಮಾಡಿದ್ದಾರೆ. ಏನಿದ್ದಾರೆ, ಪ್ರತಿಯೊಂದು ಜೀವಕ್ಕೆ ಒಬ್ಬರು ಗುರುಗಳಿರ್ತಾರೆ, ಆ ಗುರುಗಳನ್ನು ನಾವು ತಿಳಿದುಕೊಳ್ಳುವುದು ಹೇಗೆ? ನಮಗೆ ನಮ್ಮ ಜೀವದ ಗುರುವೇ ತಿಳಿದಿಲ್ಲವೆಂದರೆ ನಾವು ಗುರುವಿನ ಸಂಪರ್ಕ ಪಡೆಯುವುದು ಹೇಗೆ? ದಯವಿಟ್ಟು ತಿಳಿಸಿ. ಯಾರನ್ನು ಗುರುಗಳನ್ನಾಗಿ ನೇಮಕ ಮಾಡ್ಕೋಬೇಕು, ನೇಮಕ ಮಾಡ್ಕೋಬಾರ್ದು ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ, ಅವಶ್ಯವಾಗಿ ಅದನ್ನು ವೀಕ್ಷಿಸಿ. ನೀವು ವಿಡಿಯೋಗಳನ್ನು ನೋಡಿದ್ರೆ ಸುಮ್ಮನೆ ಸುಮ್ಮನೆ ಕಮೆಂಟ್ ಮಾಡಿದ್ರೆ ಅದಕ್ಕೆ ರಿಯಾಕ್ಷನ್ ಇರೋದಿಲ್ಲ. ಇದು ಕೂಡ ಏನು ಪ್ರೇಕ್ಷಕ ಬಂದು ಇದ್ದಾರೆ ಅವರಿಗೆ ತಿಳಿಲಿ ಅನ್ನೋ ಕಾರಣಕ್ಕೆ ಇವತ್ತು ಈ ಕಮೆಂಟ್ಗಳನ್ನು ತಗೊಂಡಿದ್ದೇನೆ. ಯಾಕೆಂದರೆ ವಿಡಿಯೋ ಆಲ್ರೆಡಿ ಇರೋದ್ರಿಂದ ಅದನ್ನು ನೀವು ನೋಡಿಲ್ಲ ಅನ್ನೋದು ಗಮನಕ್ಕೆ ಬಂದರೆ ಆಗ ಮತ್ತೆ ಯಾವುದು ರಿಯಾಕ್ಷನ್ ಇರೋದಿಲ್ಲ. ಆದರೂ ಕೂಡ ಈ ವಿಷಯಗಳಲ್ಲಿ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತಾ ಇದ್ದೇನೆ. ಯಾವ ವಿಡಿಯೋಗಳ ವಿಷಯಗಳಿದೆ ವಿಡಿಯೋದಲ್ಲಿ ಅವಶ್ಯವಾಗಿ ಇದೆಲ್ಲ ಕೂಡ ವೀಕ್ಷಿಸಿ, ಎಲ್ಲ ಬೇಕಾಗಿರ್ತಕ್ಕಂಥ ವಿಷಯಗಳೇ ಆಗಿದೆ. ಇಲ್ಲಿ ಗಮನಿಸುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಗುರುಗಳಿರ್ತಾರೆ, ಆ ರೀತಿಯಾಗಿರೋದಿಲ್ಲ. ಕರ್ಮಫಲ ಲೆಕ್ಕಾಚಾರ ಇರುತ್ತೆ, ನಿಮ್ಮ ಕರ್ಮಗಳೇನಿರುತ್ತೆ ಅದರಂತೆ ನಿಮ್ಮ ಫಲಗಳು ನಿಮಗೆ ಲಭ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಹುಟ್ಟಿದ ಮನುಷ್ಯರಿಗೆ ಎಲ್ರಿಗೂ ಕೂಡ ಗುರುಗಳು ಇರಲೇಬೇಕು, ಆ ರೀತಿಯಾಗಿ ಏನಿಲ್ಲ. ಮನುಷ್ಯ ಕೇವಲ ಕರ್ಮಾಚರಣೆಯನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಬಂದಿದ್ರೆ ಅಂಥ ಸಂದರ್ಭದಲ್ಲಿ ದೈವಿಕ ಆಚರಣೆಗಳು, ಜ್ಞಾನ ಸಂಪತ್ತು, ಜ್ಞಾನ ಅರ್ಜನೆ ಅಥವಾ ಜ್ಞಾನ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಏನೂ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಇರೋದಿಲ್ಲ. ಆ ಟೈಮಿಗೆ ಗುರುವಿನ ಅವಶ್ಯಕತೆ ಇರೋದಿಲ್ಲ, ಕೇವಲ ಕರ್ಮ ಫಲಗಳನ್ನು ಕಳ್ಕೊಂಡು ಹೋಗ್ತಕ್ಕಂಥವ್ರು ಇರ್ತಾರೆ. ಹಾಗಾಗಿ ನಿಶ್ಚಯವಾಗಿ ಎಲ್ರಿಗೂ ಕೂಡ ಗುರು ಇರಲೇಬೇಕು, ಆ ರೀತಿಯಾಗಿಲ್ಲ. ಇಲ್ಲಿ ಕರ್ಮಫಲ ಪ್ರಧಾನ. ಗುರು ನಿಮಗೆ ಇದ್ದಂತಹ ಪಕ್ಷದಲ್ಲಿ ನೀವು ದೈವಿಕ ಆಚರಣೆಯನ್ನು ಮಾಡಿದ್ರೆ ನೀವೇನು ಸ್ವತಃ ನಡೀತಾ ಇಲ್ಲ, ಧಾರ್ಮಿಕ ಶಕ್ತಿ ಆಚರಣೆಗಳಲ್ಲಿ ನಿಮ್ಮ ಇದ್ದಂತಹ ಪಕ್ಷದಲ್ಲಿ ನಮ್ಮನ್ನು ನಡೆಸಿರ್ತಕ್ಕಂಥ ಸಕಾರಾತ್ಮಕ ಶಕ್ತಿಗಳು ಆಯಾ ಸಮಯಕ್ಕೆ ಸಂದರ್ಭಕ್ಕೆ ಸಂಪರ್ಕವನ್ನು ಕೊಡ್ತಾರೆ, ಅವಶ್ಯವಾಗಿ ಕಾರ್ಯವನ್ನು ಮಾಡಿಸ್ತಾರೆ. ನಿಮಗೆ ಗುರು ಬೇಕು ಅನ್ನೋಂಥ ಪಕ್ಷದಲ್ಲಿ ಶಿವಪ್ಪನನ್ನ ಗುರುವನ್ನಾಗಿ ಸ್ವೀಕರಿಸ್ಬೋದು ಮತ್ತು ಅದರ ಆಚರಣೆಗೆ ಸಕಾರಾತ್ಮಕವಾಗಿ ನಡೆದುಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಹೀಗೆ ಗುರುವಿಗೆ ಸಂಬಂಧಪಟ್ಟಂತೆ ನೀವು ಸ್ವೀಕಾರವನ್ನು ಮಾಡಿಕೊಂಡು ನಡೀಬೋದು. ಇನ್ನೊಂದು ಕಮೆಂಟ್ ಯಾರು ಮಾಡಿದ್ದಾರೆ, ಅವರ ಹೆಸರು ಗಜಾನನ ಅಂತ. ನೀವು ಅವಶ್ಯವಾಗಿ ವಿಡಿಯೋಗಳಲ್ಲೇ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಇರುತ್ತೆ, ಅಲ್ಲಿ ನೀವು ಗಮನಿಸಿ. ಇದಿಲ್ಲಿರುತ್ತೆ, ಇದು ಡಿಲೀಟ್ ಆಗುತ್ತೆ, ಯಾವುದು ಇರೋದಿಲ್ಲ ಗ್ರೂಪಲ್ಲಿ. ಅವ್ರ ಕಮೆಂಟ್ ಈ ರೀತಿಯಾಗಿದೆ: ಮಾನವನ ಬೆರಳಿನ ಉಗುರುಗಳು ಹೇಗೆ ರಚನೆ ಆಗಿದೆ? ಅದು ಆಯುಧಕ್ಕೂ ಸೇರಿಲ್ಲ, ಅಸ್ತ್ರಕ್ಕೂ ಸೇರಿಲ್ಲ. ಅದರ ಸೃಷ್ಟಿ ಹೇಗಾಯಿತು? ಇವರೆಲ್ಲ ನೋಡ್ಕೊಂಡಿದ್ದಾರೆ, ಯಾರೋ ಮಾತಾಡಿರೋದು ನೋಡಿರ್ಬೇಕು. ಅದರಿಂದಾಗಿ ಈ ಒಂದು ಪದ ಬಳಕೆಯನ್ನು ಸಾಮಾನ್ಯವಾಗಿ ಬಳಸ್ತಾರೆ. ಉಗುರು ಎಂಬತಕ್ಕಂಥದ್ದು ಆಯುಧಗಳು ಕೂಡ ಅಲ್ಲ, ಅಸ್ತ್ರನೂ ಕೂಡ ಅಲ್ಲ ಅಂತ ಹೇಳಿ ಬಳಸ್ತಾರೆ. ಇದು ಆಯುಧ ಮತ್ತು ಅಸ್ತ್ರ ಎರಡೂ ಕೂಡ ಆಗಿದೆ. ಈ ಸಂದರ್ಭದಲ್ಲಿ ಉಗುರನ್ನ ಬಳಸ್ಕೊಂಡಿರ್ತಾರೆ, ಮುಖಕ್ಕೆ ಪರಿಚಿದ್ರೆ ಆಯುಧ. ಅಸ್ತ್ರ ಹೇಗಾಗುತ್ತೆ? ಈ ಒಂದು ಉಗುರುಗಳು ಏನಿದ್ದಾವೆ ಇವು ನೀವು ಗಮನಿಸಿ, ತಲೆ ಆಗಿರ್ಬೋದು, ಕಾಲಿನ ಉಗುರುಗಳ ತುದಿ ಆಗಿರ್ಬೋದು ಮತ್ತು ಚರ್ಮ ಆಗಿರ್ಬೋದು, ಎಲ್ಲವೂ ಕೂಡ ಹೊದಿಕೆಯಾಗಿದೆ. ದೇಹದ ಯಾವುದೇ ತುದಿ ಭಾಗಗಳು ಮುಕ್ತವಾಗಿಲ್ಲ. ತಲೆಗೆ ಕೂದಲುಗಳು ಕೂಡ ಹೊದಿಕೆ, ಅದು ಅಸ್ತ್ರ. ಕಾಲಿನ ಬೆರಳಿನ ತುದಿಯನ್ನು ನೀವು ಗಮನಿಸಿ, ಉಗುರು ಏನಿದೆ ಅದು ದೇಹದ ರಕ್ಷಣೆಗೆ ಕವಚ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಭೂಮಿ ಮೇಲೆ ನಾವು ತಿರುಗಾಡೋದಕ್ಕೆ ಮರ, ಗಿಡ, ಅದು ಇದು, ಕಲ್ಲು ಇತ್ಯಾದಿ ಎಲ್ಲ ಇರ್ತವೆ. ಅದರಿಂದಾಗಿ ದೇಹಕ್ಕೆ ಹಾನಿ ಆಗಬಾರ್ದಲ್ವಾ, ಅದಕ್ಕೋಸ್ಕರ ಕವಚ ನಿರ್ಮಾಣ ಮಾಡಿದ್ದಾರೆ. ಅದು ನಮ್ಮನ್ನು ಸುರಕ್ಷೆ ಮಾಡ್ತಕ್ಕಂಥ ಅಸ್ತ್ರ ಹೌದು. ಬೆರಳಲ್ಲಿ ಉಗುರು ಬರ್ಸ್ಕೊಂಡು ಈಗ ಪರ್ಚಿದ್ರೂ ಕೂಡ ಅದೇನಾಗುತ್ತೆ, ಅಸ್ತ್ರ. ಹುಲಿ, ಸಿಂಹ ಇತ್ಯಾದಿಗಳನ್ನು ನೋಡಿ ಅವುಗಳು ಚಾಕು ಇಟ್ಕೊಂಡು ಪ್ರಾಣಿಗಳನ್ನು ಕುಯ್ಕೊಂಡು ತಿನ್ನೋದಿಲ್ಲ, ಉಗುರುಗಳಲ್ಲೇ ಸೀಳ್ಕೊಂಡೇ ತಿನ್ನೋದು. ಹಾಗಾಗಿ ಅದು ಅಸ್ತ್ರ. ಇನ್ನೊಂದು, ಉಗುರುಗಳು ಯಾಕೆ ರಚನೆ ಆಗಿದ್ದಾವೆ ಅಂದರೆ ದೇಹದ ತುದಿ ಭಾಗ ಏನಿದೆ ಅದು ಪ್ರಾಕೃತಿಕ ಶಕ್ತಿಯನ್ನು ಹೀರ್ಕೊಳ್ಳೋದಿರುತ್ತೆ. ಈ ಜಾಗ ಎಲ್ಲಿ ಯಾರಿಗೆ ಕೊಳಕಾಗಿರುತ್ತೆ ಅಲ್ಲಿ ದುಷ್ಟಶಕ್ತಿಗಳು ಅವರಲ್ಲಿ ವಾಸ ಇದ್ದ ಅಂತ ಅರ್ಥ. ಉಗುರಿನ ತುದಿನಲ್ಲಿ ಯಾರಿಗೆ ಕೊಳಕು ಇರುತ್ತೆ ಅವರಲ್ಲಿ ಅವಶ್ಯವಾಗಿ ದುಷ್ಟಶಕ್ತಿಗಳು ವಾಸ ಇರ್ತವೆ ಅಂತ ಅರ್ಥ. ಯಾವಾಗ ಈ ಉಗುರಿನ ತುದಿಗಳು ಶುದ್ಧವಾಗಿರ್ತವೆ ಅಂತ ಶುದ್ಧತೆಯ ಸಂದರ್ಭದಲ್ಲಿ ನೀವು ಗಮನಿಸಿ, ಪ್ರಾಕೃತಿಕವಾಗಿರ್ತಕ್ಕಂಥ ವಾಯುತತ್ವ, ಅಗ್ನಿತತ್ವ, ಹಾಗೆಯೇ ಜಲತತ್ವ ಕೂಡ ಇದೆ. ವಾಯುವಿನಲ್ಲಿ ಜಲತತ್ವ, ಆಕಾಶತತ್ವ ಮತ್ತು ಭೂತತ್ವ ಸ್ಪರ್ಶ ಇರುವ ಕಾರಣದಿಂದ ಭೂತತ್ವ ಕೂಡ, ಐದು ಶಕ್ತಿಗಳು ಕೂಡ ಸೇರ್ಕೊಳ್ತಾನೆ ಇರ್ತದೆ. ಮನುಷ್ಯ ಕಣ್ಮುಚ್ಕೋತಾನೆ, ಆಗ ಅಲ್ಲಿ ಎನರ್ಜಿ ಹೋಗೋದಿಲ್ಲ. ಉಸಿರಾಡ್ತಾನೆ, ವಾಯು ಮಾತ್ರ ಹೋಗುತ್ತೆ. ಹಾಗೆಯೇ ಅಗ್ನಿತತ್ವ ಕೂಡ ಹೋಗುತ್ತೆ. ಮತ್ತು ಬಾಯಿನ ಮುಚ್ಕೊಂಡಿರ್ತಾನೆ, ಅಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಶಕ್ತಿ ಹೋಗೋದಿಲ್ಲ. ಕಿವಿ ಕೂಡ ಇರುತ್ತೆ, ಅದೇ ಕಿವಿಗೆ ಪರ್ದೆಗಳೇ ಇರ್ತಾವೆ ಒಳಗಡೆ. ಹಾಗಾಗಿ ಅಲ್ಲಿಗೂ ಕೂಡ ನೇರ ಒಂದು ಪ್ರಾಕೃತಿಕ ಶಕ್ತಿ ಹೋಗಿ ಸೇರ್ಕೊಳ್ಳೋದಿಲ್ಲ. ದೇಹದಲ್ಲಿ ಇರ್ತಕ್ಕಂಥ ಕೋಟಿ ಕೋಟಿ ರಂಧ್ರಗಳೇನಿದ್ದಾವೆ, ರೋಮ ಅಂತ ಕರಿತೇವೆ, ಆ ರೋಮದಲ್ಲಿ ಇರ್ತಕ್ಕಂಥದ್ದೆಲ್ಲ ರಂಧ್ರಗಳೇ, ಅವು ಒಂದೊಂದು ಲೋಕಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಹೀರ್ಕೊಳ್ತಾವೆ. ಅದರಲ್ಲಿ ವಿಶೇಷವಾಗಿ ಬೆರಳುಗಳನ್ನು ಏನು ಕೊಟ್ಟಿದ್ದಾರೆ, ಕಾಲಿನ ಬೆರಳುಗಳು, ಕೈಯಿನ ಬೆರಳುಗಳನ್ನು ಏನು ಕೊಟ್ಟಿದ್ದಾರೆ, ಇದ್ರ ತುದಿ ಭಾಗ ಎಲ್ಲವೂ ಕೂಡ ಪ್ರಾಕೃತಿಕ ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥದ್ದು. ಹಾಗಾಗಿ ಮೊದಲನೇದಾಗಿ ಮನುಷ್ಯನಿಗೆ ಚಳಿಯಾಗೋದೇ ಮ್ಯಾಕ್ಸಿಮಮ್ ನೀವು ಗಮನಿಸಿ ಕೈ, ಅದನ್ನೇ ಇದಕ್ಕೆ ಹೀಗೆ ಹಿಂಗೆ ಮುಚ್ಚಿಟ್ಕೊಳ್ಳೋದು, ಕೈನ ಮುಚ್ಚಿಟ್ಕೊಳ್ಳೋದು. ಕಾಲಿಟ್ಕೊಂಡ್ರೆ ಮುಖಕ್ಕೆ ನಿಮಗೆ ಶೀತ ಆಗೋದಕ್ಕಿಂತ ಹೆಚ್ಚಿನದಾಗಿ, ದೇಹಕ್ಕೆ ನಿಮಗೆ ಶೀತ ಆಗೋದಕ್ಕಿಂತ ಹೆಚ್ಚಿದಾಗಿ ಏನಾಗುತ್ತೆ, ಕಾಲಿಗೆ ಶೀತ ಆಗುತ್ತೆ, ಬೆರಳಿಗೆ ಶೀತ ಆಗುತ್ತೆ. ಅಂದರೆ ಪೃಥ್ವಿಯಲ್ಲಿ ಅಡಗಿರ್ತಕ್ಕಂತಹ ಈ ಪಂಚತತ್ವದ ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥ ಸ್ಥಿತಿಗೆ ಈ ರಚನೆಯನ್ನು ಮಾಡಿದ್ದಾರೆ. ಅದೇ ಸದಾ ಹೀರ್ಕೊಳ್ತಿರ್ತಕ್ಕಂಥ ಕಾರಣದಿಂದ ಇದು ಕೊಳ್ತು ಹೋಗ್ತಕ್ಕಂಥದ್ದು, ಹಾನಿಗೆ ಒಳಗಾಗ್ತಕ್ಕಂಥದ್ದಾಗುತ್ತೆ ಈ ಚರ್ಮದ ಭಾಗ. ಅದಕ್ಕೋಸ್ಕರ ಅದರ ರಕ್ಷಣೆಗೋಸ್ಕರ ಆಯುಧದ ರೂಪದಲ್ಲೂ ಮತ್ತು ಕವಚದ ರೂಪದಲ್ಲಿ ಈ ಉಗುರುಗಳನ್ನು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನು ತಿಳಿಬೋದು ಅಂತ ಹೇಳ್ತಾ, ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮನೆಯಲ್ಲಾಗಿರ್ಬೋದು ದೇಹದಲ್ಲಾಗಿರ್ಬೋದು, ಆ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ನ ನೀವು ಬಳಸ್ಬೋದು. ದೇಹದಲ್ಲಿದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಯಲ್ಲಿದ್ದರೆ ಮನೆಗೆಲ್ಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ದೊಡ್ಡ ದೊಡ್ಡ ದೂಷಿತ ಮಾರಣ ಕ್ರಿಯೆಗಳನ್ನು ಮಾಡ್ಲಿಕ್ಕೆ ಬಂದಿದ್ರೂ ಕೂಡ ತಡೆಯುತ್ತೆ. ಅದನ್ನು ಸಕಾರಾತ್ಮಕವಾಗಿ ಪ್ರಯೋಗ ಮಾಡಿ, ಜೊತೆಗೆ ನಿಮ್ಮಲ್ಲೂ ಕೂಡ ಒಳ್ಳೆ ಗುಣಲಕ್ಷಣಗಳಿರಲಿ. ಕೇವಲ ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದು, ಅನ್ಯರಿಗೆ ನಷ್ಟ ಮಾಡೋದಾದರೆ ಇದೇನು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಿಲ್ಲ. ಇದು ದೈವಿಕ ಆಚರಣೆಗಳನ್ನು ಯಾರು ಮಾಡ್ತಾ ಇರ್ತೀರಾ ಅಂತಹ ಸಂದರ್ಭದಲ್ಲಿ ನಿಮ್ಮಲ್ಲಿ ಧರ್ಮ, ನಡೆ, ನುಡಿ ಇದ್ದಂತಹ ಪಕ್ಷದಲ್ಲಿ ನಿಮಗೆ ರಕ್ಷಣೆ ಕೊಡುತ್ತೆ. ಯಾರು ಅನ್ಯರು ಹಾಗೆ ಹಾನಿ ಮಾಡ್ತಾ ಇರ್ತಾರೆ ಅಂಥ ಸಂದರ್ಭದಲ್ಲಿ ನಿಮಗೆ ರಕ್ಷಣೆಯನ್ನು ಕೊಡುತ್ತೆ. ನೀವೇ ಇನ್ನೊಬ್ಬರಿಗೆ ಹಾನಿ ಮಾಡಲಿಕ್ಕೋಸ್ಕರ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋತಾ ಇದ್ದೀರ ಅಂಥ ಸಂದರ್ಭದಲ್ಲಿ ರಕ್ಷಣೆ ಕೊಡ್ಬೋದು. ಆದರೆ ಹೊರಗಿನ ಕಾಲ, ಸಮಯ, ದೈವಿಕ ಶಕ್ತಿಗಳು ಎಂಬತಕ್ಕಂಥದ್ದು ನಿಮ್ಗೆ ಪ್ರೊಟೆಕ್ಟ್ ಮಾಡೋದಿಲ್ಲ. ಈ ಧೂಪದ ಪೌಡ್ರು ಅದರ ಸಕಾರಾತ್ಮಕ ಕಾರ್ಯನ ಮನೆಯಲ್ಲಿ ಅವಶ್ಯವಾಗಿ ಮಾಡುತ್ತೆ, ನಿಮ್ಮ ದೇಹಕ್ಕೂ ಅವಶ್ಯವಾಗಿ ಮಾಡುತ್ತೆ. ಆದರೆ ಪ್ರಕೃತಿಯ ನಿಯಮ ಅಂತ ಒಂದಿದೆ, ಅದನ್ನೇ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಿಲ್ಲ, ಗಮನಿಸಿ. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆ, ಅಂಗಡಿ ಮುಂಗಟ್ಟುಗಳಲ್ಲಿ ನೀವು ಹಾಕೋಬಹುದು. ವ್ಯವಹಾರಗಳು ನಿಂತೋಗಿದ್ರು ಕೂಡ ಪ್ರಾರಂಭ ಆಗುತ್ತೆ, ಹಣಕಾಸಿನ ಅರ್ಜನೆಗೆ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗೆ ಅಂತ. ಎರಡು ರೀತಿಯಾಗಿ ಪೌಡರ್ ಇದೆ. ಸ್ನಾನಕ್ಕೆ ಬಳಸಕ್ಕಂಥ ಪೌಡರ್ ಆಗಿದೆ ಇದು. ಆ ಲೇಪನವನ್ನು ಮಾಡ್ಕೊಂಡು ಒಂದೆರಡು ಮೂರು ನಿಮಿಷ ಬಿಟ್ಟು ಸ್ನಾನವನ್ನು ಮಾಡ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆ ಆಗ್ತವೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿಯ ಜೊತೆ ಜೊತೆಗೆ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ.